ತಾಲೂಕಿನ ಜನತೆಗೆ ನಾಗೇಂದ್ರ ಮಾಡುವ ನಮಸ್ಕಾರಗಳು. ಮತ್ತು ಏನಪ್ಪ ಇವತ್ತಿನ ವಿಚಾರ ಅಂದರೆ, ನಮ್ಮ ತಾಲೂಕಿನ ಅಭಿವೃದ್ಧಿಗೋಸ್ಕರ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಆಗಲಿ, ಡಿ ಕೆ ಸುರೇಶ್ ಆಗಲಿ, ಏನಿವತ್ತು ನಮ್ಮ ಚನ್ನಪಟ್ಟಣನ ಅಭಿವೃದ್ಧಿ ಮಾಡಬೇಕು ಅಂದ್ಕೊಂಡಿದ್ದಾರೆ, ಆ ನಿಟ್ಟಿನಲ್ಲಿ ನಮ್ಮ ಇಡೀ ತಾಲೂಕು ಪಕ್ಷದ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಸುಧಾ ಇವತ್ತು ಏನು ಮುಂದಿನ ದಿನಗಳಲ್ಲಿ ಉಪಚುನಾವಣೆ ನಡೆದಿದೆ, ಅದಕ್ಕೆಲ್ಲರೂ ಸಹಕರಿಸಿ ಯಾರೇ ಒಮ್ಮತದ ಅಭ್ಯರ್ಥಿಯನ್ನು ಹೈಕಮಾಂಡ್ ಯಾರು ತೀರ್ಮಾನ ಮಾಡ್ತದೆ ಅವ್ರ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಓಟ್ ಹಾಕುವುದರ ಮುಖಾಂತರ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಆಗಲಿ, ಸುರೇಶ್ ಆಗಲಿ, ನಮ್ಮ ತಾಲೂಕಿನ ಬಡ ಜನಾಂಗ ಏನಿದೆ ಅವ್ರಿಗೆಲ್ಲ ಏನೇನು ಅಭಿವೃದ್ಧಿ ಆಗಬೇಕು, ಸೈಟ್ಗಳೇ ಆಗಲಿ, ಇವತ್ತು ಮನೆಗಳೇ ಆಗಲಿ, ಮೋರಿ ಚರಂಡಿ ವ್ಯವಸ್ಥೆ ಏನಿದೆ, ರಸ್ತೆಗಳೆಲ್ಲ ಕಾಮಗಾರಿ ಏನಿದೆ ಅವಕ್ಕೆಲ್ಲ ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ಇವತ್ತು ನಮ್ಮ ತಾಲೂಕಿನಾದ್ಯಂತ ಹೋರಾಟವನ್ನು ಮಾಡ್ತಿದ್ದಾರೆ. ಇನ್ನು ಮುಂದಿನ ಉಪಚುನಾವಣೆ ಸಮೀಪಿಸುತ್ತಿರುವುದರಿಂದ ಮುಂದಿನ ಉಪಚುನಾವಣೆ ಬರುವುದರಿಂದ ಉಪಚುನಾವಣೆಯಲ್ಲಿ ಯಾರೇ ಕಾಂಗ್ರೆಸ್ ಅಭ್ಯರ್ಥಿ ಅವ್ರಿಗೂ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಬೇಕು. ಹಾಗೂ ಈ ಈಗ ನಡೆದಂತಹ ಉದ್ಯೋಗ ಮೇಳದಲ್ಲೂ ಸುಧಾ ನಮ್ಮ ತಾಲೂಕಿನ ನಿರುದ್ಯೋಗ ಯುವಕ ಯುವತಿಯರಿಗೆ ಕೆಲಸ ಕೊಡಬೇಕು ಅಂತೇಳಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇಡೀ ತಾಲೂಕಿನಂತ ಲೀಡರ್ ಕರೆದು ಇವಾಗ ಹಿಂಗೆ ಮಾಡಬೇಕು ಅಂತ ಹೇಳಿದಾಗ ಡಿ ಕೆ ಶಿವಕುಮಾರ್ ಒಪ್ಕೊಂಡು ಇವತ್ತು ಮಾಡಿದ್ದಾರೆ. ಇವತ್ತು ತಾಲೂಕಿನ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗ ವಿದ್ಯಾರ್ಥಿನಿಯರಿಗೆ ಕೆಲಸವನ್ನು ಕೊಡಿಸುವುದರ ಮೂಲಕ ತಾಲೂಕಿನ ಅಭಿವೃದ್ಧಿಗೋಸ್ಕರ ಇನ್ನು ಮುಂದೆ ಬರುವಂಥ ಉಪಚುನಾವಣೆಯಲ್ಲಿ ತಾಲೂಕು ಕಾಂಗ್ರೆಸ್ಗೆ ಓಟ್ ಹಾಕಬೇಕು ಅಂತೇಳಿ ತಮ್ಮಲ್ಲಿ ಮನವಿ.